ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಇಂದ್ರಾಣಿ. ನಾನು ಇವತ್ ನಿಮ್ಗೆ ಸಾಮಾನ್ಯವಾಗಿ ಹೆರಿಗೆ ಆದ್ಮೇಲೆ ಬಾಣಂತಿಯರಿಗೆ ಕೂದ್ಲುದ್ರೋ ಸಮಸ್ಯೆ ಕಾಡುತ್ತೆ. ಎಲ್ಲಿ ನಮ್ ತಲೆ ಪೂರ್ತಿಯಾಗಿ ಉದ್ರಿ ಬೋಳಾಗ್ಬಿಡುತ್ತೋ ಅಂತ ಆತಂಕದಲ್ಲಿರ್ತಾರೆ. ನಾನು ಈ ವಿಡಿಯೋದಲ್ಲಿ ಇವತ್ ನಿಮ್ಗೆ ಕೂದ್ಲುದ್ರೋಕೆ ಕಾರಣ ಏನು ಮತ್ತೆ ಪರಿಹಾರ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೂ ನಾವು ಗರ್ಭಾವಸ್ಥೆಯಲ್ಲಿ ಯಾವ ರೀತಿ ಪೋಷಕಾಂಶಯುಕ್ತ ಆಹಾರನ ಸೇವಿಸ್ತೀವಿ ಅನ್ನೋದ್ರ ಮೇಲೆ ನಮ್ಮ ಕೂದಲು ಉದುರುವಿಕೆ ನಿರ್ಧಾರ ಆಗುತ್ತೆ. ನಾವು ಗರ್ಭಾವಸ್ಥೆಯಲ್ಲಿದ್ದಾಗ ಸೇವಿಸುವಂತಹ ಪೋಷಕಾಂಶಯುಕ್ತ ಆಹಾರಗಳು ರಕ್ತದ ಮೂಲಕ ನಮ್ಮ ಮಗುವಿಗೆ ಹೋಗಿ ಸೇರುತ್ತೆ. ನಾವು ಗರ್ಭಿಣಿಯಾಗಿದ್ದಾಗ ಉತ್ತಮ ಪೋಷಕಾಂಶಯುಳ್ಳ ಆಹಾರನ ನಾವು ಸೇವಿಸಿಲ್ಲ ಅಂತಾದ್ರೆ ನಾವು ಬಾಣಂತಿ ಆಗಿ ಆದ ನಂತರ ನಮ್ಗೆ ಕೂದಲುದುರುವ ಸಮಸ್ಯೆ ಕಾಡುತ್ತೆ. ಹಾಗಾಗಿ ನಾವು ಗರ್ಭಾವಸ್ಥೆಯಲ್ಲೇ ನಮ್ಗೆ ಬೇಕಾಗುವಂತಹ ಎಲ್ಲಾ ರೀತಿಯ ಪೋಷಕಾಂಶಯುಕ್ತ ಆಹಾರನ ಸೇವಿಸೋದು ತುಂಬಾ ಒಳ್ಳೇದು. ನೆಕ್ಸ್ಟ್ ಡೆಲಿವರಿ ಟೈಮ್ ಅಲ್ಲಿ ನಿಮ್ಮೆಲ್ರಿಗೂ ಗೊತ್ತು, ನಮ್ಗೆ ಹೆಚ್ಚು ರಕ್ತಸ್ರಾವ ಆಗಿರುತ್ತೆ, ಅಂದ್ರೆ ಬ್ಲೀಡಿಂಗ್ ಜಾಸ್ತಿ ಆಗಿರುತ್ತೆ. ಆಗ ನಮ್ಗೆ ದೇಹದಲ್ಲಿ ರಕ್ತ ಕಡಿಮೆ ಆಗುತ್ತೆ. ಈ ರಕ್ತಹೀನತೆನೂ ಕೂಡ ನಮ್ಮ ಕೂದಲು ಉದುರುವಿಕೆಗೆ ಒಂದು ಕಾರಣ. ನೆಕ್ಸ್ಟ್ ಈಗ ನಿಮ್ಮೆಲ್ರಿಗೂ ಗೊತ್ತು, ಆ ಬಾಣಂತಿ ಅಂದ್ಮೇಲೆ ಆ ಮಗು ಇರುತ್ತೆ. ಮಗುಗೆ ನೈಟ್ ಎಲ್ಲ ನಾವು ಟೂ ಅವರ್ಸ್ ಒಂದ್ಸಲ ಫೀಡ್ ಮಾಡಿಸ್ಬೇಕಾಗುತ್ತೆ. ಆವಾಗ ನಾವು ನಿದ್ರೆಗೆಡ್ಬೇಕಾಗುತ್ತೆ. ಅವಾಗ ಏನ್ ನಿದ್ರೆಗೆಟ್ರೆ ಏನಾಗುತ್ತಪ್ಪ ಅಂದ್ರೆ ಮೆಂಟಲ್ ಸ್ಟ್ರೆಸ್ ಆಗುತ್ತೆ. ಸ್ಟ್ರೆಸ್ ಆದಾಗ ನಮ್ ದೇಹದಲ್ಲಿ ಇನ್ಫ್ಲಮೇಷನ್ ಆಗುತ್ತೆ. ಇನ್ಫ್ಲಮೇಷನ್ ಆದಾಗ ಏನಾಗುತ್ತಪ್ಪ ಅಂದ್ರೆ ನಮ್ಗೆ ಕೂದ್ಲು ಉದ್ರೋದು ಸಮಸ್ಯೆ ಕಾಡುತ್ತೆ. ನೆಕ್ಸ್ಟ್ ಬಾಣಂತಿ ಅಂದ್ಮೇಲೆ ಸಾಮಾನ್ಯವಾಗಿ ಆ ಎಲ್ರು ಯಾವಾಗ್ಲೂ ಮಲ್ಗಿರ್ತೀವಿ. ಮಲ್ಗಿದಾಗ ಏನಾಗುತ್ತಪ್ಪ ಅಂದ್ರೆ ನಮ್ ತಲೆ ಬುರುಡೆಗೆ ಸರಿಯಾಗಿ ರಕ್ತ ಸಂಚಾರ ಆಗಲ್ಲ. ರಕ್ತ ಸಂಚಾರ ಸರಿಯಾಗಿ ಆಗ್ಲಿಲ್ಲ ಅಂದ್ರೆ ಸಾಮಾನ್ಯವಾಗಿ ನಮ್ಗೆ ಕೂದ್ಲುದ್ರುತ್ತೆ. ಈಗ ನೆಕ್ಸ್ಟ್ ಬಾಣಂತಿ ಅಂದ್ಮೇಲೆ ನಾವು ಮಫ್ಲರ್ ಕಟ್ಟೆ ಕಟ್ಟಿರ್ತೀವಿ. ಮಫ್ಲರ್ ಕಟ್ಟೋದ್ರಿಂದ ಏನಾಗುತ್ತಪ್ಪ ಅಂದ್ರೆ ಶಾಖ ಜಾಸ್ತಿ ಆಗುತ್ತೆ. ಶಾಖ ಜಾಸ್ತಿಯಾಗಿ ಬೆವರು ಬರುತ್ತೆ. ಇದರಿಂದನೂ ಕೂಡ ನಮ್ ತಲೆ ಕೂದ್ಲು ಉದುರುತ್ತೆ. ನೆಕ್ಸ್ಟ್ ಬಾಣಂತಿಯರ್ಗೆ ನಿಮ್ಮೆಲ್ರಿಗೂ ಗೊತ್ತು, ಸಾಮಾನ್ಯವಾಗಿ ನೀರ್ನ ಜಾಸ್ತಿ ಕೊಡಲ್ಲ ಕುಡಿಯಕ್ಕೆ. ಇದರಿಂದ ನಮ್ ದೇಹದಲ್ಲಿ ಡಿಹೈಡ್ರೇಷನ್ ಆಗುತ್ತೆ. ಇದು ಕೂಡ ನಮ್ ಬಾಣಂತಿಯರಲ್ಲಿ ಕೂದ್ಲು ಉದ್ರಕ್ಕೆ ಒಂದು ಕಾರಣ. ನೋಡಿ ಈಗ ಸ್ಟೇಜಸ್ ಆಫ್ ಹೇರ್ ಗ್ರೋತ್. ಮೊದಲನೇ ಸ್ಟೇಜು ಅನಾಜನ್ ಫೇಸು, ಎರಡನೇ ಸ್ಟೇಜು ಕೆಟಾಜನ್ ಫೇಸು, ಮೂರನೇ ಸ್ಟೇಜು ಟಿಲೋಜನ್ ಫೇಸು. ಈಗ ಮೊದಲನೇ ಸ್ಟೇಜ್ ಅಲ್ಲಿ ನಮ್ ತಲೆ ಬುರುಡಿನಲ್ಲಿ ನಮ್ಗೆ ಎಂಬತ್ ಸಾವಿರದಿಂದ ಒಂದು ಲಕ್ಷದ ಇಪ್ಪತ್ ಸಾವಿರ ಕೂದ್ಲುಗಳಿರುತ್ತೆ. ಇದು ಎರಡು ವರ್ಷದಿಂದ ಆರು ವರ್ಷದವರೆಗೆ ನಮ್ ತಲೆ ಬುರುಡಿನಲ್ಲಿ ಕೂದ್ಲು ಇರುತ್ತೆ. ನೆಕ್ಸ್ಟ್ ಸೆಕೆಂಡ್ ಸ್ಟೇಜ್ ಅಲ್ಲಿ ಸೆಕೆಂಡ್ ಸ್ಟೇಜ್ ನಾವು ಕೆಟಾಜನ್ ಫೇಸ್ ಅಂತ ಕರಿತೀವಿ. ಈ ಸ್ಟೇಜ್ ಅಲ್ಲಿ ನಮ್ ತಲೆ ಕೂದ್ಲು ಹೀಗಿರುತ್ತೆ. ಇದಾದ್ಮೇಲೆ ಅದು ಈ ರೀತಿ ಶ್ರಿಂಕ್ ಆಗುತ್ತೆ ಎರಡನೇ ಹಂತದಲ್ಲಿ. ನೆಕ್ಸ್ಟ್ ಇದು ಥರ್ಡ್ ಸ್ಟೇಜ್ ಅಂದ್ರೆ ಮೂರನೇ ಹಂತ, ಟೀಲೋಜನ್ ಫೇಸ್ ಅಂತ. ಈ ಹಂತದಲ್ಲಿ ಕೂದ್ಲಿರುತ್ತಲ್ಲ, ಇದು ಬುಡದಿಂದ ಬೇರ್ಪಡುತ್ತೆ. ನಾನಿವತ್ ನಿಮ್ಗೆ ಬಾಣಂತಿ ಆದ್ಮೇಲೆ ಕೂದ್ಲು ಉದುರದೇ ಇರಕ್ ಏನ್ ಮಾಡ್ಬೇಕು ಮತ್ತೆ ಕೂದ್ಲು ಬೆಳೆಯಕ್ಕೆ ಯಾವ ಟಿಪ್ಸ್ ನ ಫಾಲೋ ಮಾಡ್ಬೇಕು ಅಂತ ತಿಳಿಸ್ಕೊಡ್ತೀನಿ. ಬಯೋಟಿನ್ ರಿಚ್ ಇರುವಂತ ಫುಡ್ಗಳು ಯಾವ್ದ್ಯಾವ್ದಪ್ಪ ಅಂದ್ರೆ mushroom, salmon fish, broccoli, fish, egg, ಆ ನಟ್ಸು, ಸೀಡ್ಸು ಇದ್ರಲ್ಲೆಲ್ಲ ಬಯೋಟಿನ್ ರಿಚ್ ಆಗಿರುತ್ತೆ. ನೆಕ್ಸ್ಟ್ ಡೆಲಿವರಿ ಆದ್ಮೇಲೆ ನಿಮ್ಗೆಲ್ರಿಗೂ ತಿಳಿದಿರೋ ಹಂಗೆ ಆ ನಮ್ಗೆ ಹೆಚ್ಚು ಬ್ಲೀಡಿಂಗ್ ಆಗಿರುತ್ತೆ. ಅವಾಗ ನಮ್ಗೆ ಜಾಸ್ತಿ ಬ್ಲಡ್ ಲಾಸ್ ಆಗಿರೋದ್ರಿಂದ ಸಾಮಾನ್ಯವಾಗಿ ಕೂದ್ಲು ಉದುರುತ್ತೆ. ಹಾಗಾಗಿ ನಾವು ಡೆಲಿವರಿಗೆ ಮುಂಚೆ ಹೆಚ್ಚು ಕಬ್ಬಿಣಾಂಶಯುಕ್ತ ಆಹಾರವನ್ನ ಸೇವಿಸ್ಬೇಕು. ಮತ್ತೆ ನಮ್ ಡೆಲಿವರಿ ಆದ ನಂತರನೂ ಕೂಡ ನಾವು ಹೆಚ್ಚು ಕಬ್ಬಿಣಾಂಶ ಇರುವಂತಹ ಆಹಾರನ ಸೇವಿಸೋದ್ರಿಂದ ನಮ್ ಕೂದ್ಲುದ್ರೋ ಸಮಸ್ಯೆನ ಪರಿಹಾರ ಮಾಡ್ಕೋಬಹುದು. ನೆಕ್ಸ್ಟ್ ನಾವು ಬಾಣಂತಿಯರು ರಾತ್ರಿ ಎಲ್ಲ ಮಗುವಿಗೆ ಫೀಡ್ ಮಾಡ್ಸೋಕೆ ಅಂತ ನಾವು ನಿದ್ರೆಗೆಟ್ಟಿರ್ತೀವಿ. ಈ ನಿದ್ರೆಗೆಟ್ಟಿರೋದ್ರಿಂದ ಏನಾಗುತ್ತಪ್ಪ ಅಂದ್ರೆ ಮೈಂಡ್ಗೆ ಸ್ಟ್ರೆಸ್ ಬಿದ್ದಿರುತ್ತೆ. ಸ್ಟ್ರೆಸ್ ಬಿದ್ದು ಮಾನಸಿಕ ಒತ್ತಡ ಜಾಸ್ತಿಯಾಗಿ ಇನ್ಫ್ಲಮೇಷನ್ ಆಗುತ್ತೆ. ಇದ್ರಿಂದನೂ ಕೂಡ ನಮಗ್ ಕೂದ್ಲುದ್ರುತ್ತೆ. ಆದ್ರೆ ನಾವ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನಾವು ಟೂ ಅವರ್ಸ್ಗೊಂದ್ಸಲ ಅಲಾರಾಮ್ ಇಟ್ಕೋಬಹುದು, ಮತ್ತೆ ಯಾರ್ದಾದ್ರು ಮನೇಲಿ ಇರೋರು ಅಮ್ಮ ಅಜ್ಜಿ ಯಾರ್ದಾದ್ರು ಹೆಲ್ಪ್ ತಗೋಬಹುದು. ಟೂ ಅವರ್ಸ್ಗೊಂದ್ಸಲ ಅವ್ರು ನಮ್ನ ಎದ್ದೇಳಿಸ್ತಾರೆ. ಆವಾಗ ನಾವು ಫೀಡ್ ಮಾಡ್ಸ್ ಫೀಡು ಮಾಡಿಸ್ಬೋದು, ಮತ್ತೆ ನಿದ್ರೆನೂ ಮಾಡ್ಬೋದು. ಇದ್ರಿಂದನೂ ಸಹ ನಾವು ಕೂದ್ಲುದ್ರೋ ಸಮಸ್ಯೆನ ಬಗೆಹರಿಸ್ಕೋಬಹುದು. ನೆಕ್ಸ್ಟ್ ನೀವು ಗಮನಿಸಿರ್ತೀರಾ, ಬಾಣಂತಿಯರು ಅಂತ ಯಾವಾಗ್ಲೂ ಮಫ್ಲರ್ ಕಟ್ಕೊಂಡಿರ್ತಾರೆ. ಆದ್ರೆ ಯಾವಾಗ್ಲೂ ಮಫ್ಲರ್ ಕಟ್ಕೊಳ್ಳೋ ಅಗತ್ಯ ಇಲ್ಲ. ವಾತಾವರಣ ನೋಡ್ಕೊಂಡು ನಾವು ಮಫ್ಲರ್ನ ಯೂಸ್ ಮಾಡ್ಬೇಕಾಗುತ್ತೆ. ವಾತಾವರಣ ತಣ್ಣಗಿದ್ದಾಗ ನಮಗ್ ಶೀತ ಆದ್ರೆ ಮಗುಗೂ ಶೀತ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಾವು ಮಫ್ಲರ್ ಕಟ್ಕೊಂಡಿರ್ತೀವಿ. ಆದ್ರೆ ಬಿಸ್ಲಿರೋ ವಾತಾವರಣ ಇದ್ದಾಗ್ಲೂನು ನಾವು ಮಫ್ಲರ್ ಹಾಕೊಳ್ಳೋ ಅಗತ್ಯ ಇಲ್ಲ. ಆವಾಗ ಬಿಸ್ಲಿರೋ ವಾತಾವರಣ ಇದ್ದಾಗ ಮಫ್ಲರ್ ಹಾಕೊಂಡ್ರೆ ಏನಾಗುತ್ತಪ್ಪ ಅಂದ್ರೆ ಶಾಖ ಜಾಸ್ತಿಯಾಗಿ ಬೆವ್ರು ಬರುತ್ತೆ, ಇದ್ರಿಂದ ಕೂದ್ಲುದ್ರೋ ಸಮಸ್ಯೆ ಇರುತ್ತೆ. ಹಾಗಾಗಿ ವಾತಾವರಣ ನೋಡ್ಕೊಂಡು ನೀವು ಮಫ್ಲರ್ ಹಾಕೋಬೇಕು, ಯಾವಾಗ್ಲೂ ಹಾಕೋಬಾರ್ದು. ಇದ್ರಿಂದನೂ ಸಹ ಕೂದ್ಲು ಉದ್ರೋ ಆ ಸಂಭವ ಇರುತ್ತೆ. ನೆಕ್ಸ್ಟ್ ಬಾಣಂತಿಯರು ಯಾವಾಗ್ಲೂ ನಮ್ ದೇಹನ ಹೈಡ್ರೇಟ್ ಆಗಿ ಇಟ್ಕೋಬೇಕು. ಆ ಹಿಂದ್ ನೀವು ಗಮನಿಸಿರ್ಬೋದು, ಹಿಂದಿನವರೆಲ್ಲ ಬಾಣಂತಿಯರಿಗೆ ಜಾಸ್ತಿ ನೀರ್ ಕೊಡ್ಬಾರ್ದು ಅಂತಾರೆ. ಬಟ್ ಅದು ತಪ್ಪು ಕಲ್ಪನೆ. ಹಿಂದಿನವರು ಯಾಕೆ ಜಾಸ್ತಿ ನೀರ್ ಕೊಡ್ಬಾರ್ದು ಅಂತ ಹೇಳ್ತಿದ್ರು ಅಂದ್ರೆ, ಆ ಹಿಂದಿನ ಕಾಲದಲ್ಲೆಲ್ಲ ಟಾಯ್ಲೆಟ್ ರೂಮ್ ಇರ್ತಾ ಇರ್ಲಿಲ್ಲ, ಬಯಲಿಗೆ ಮಸ ಮಲ ವಿಸರ್ಜನೆ ಮಾಡಕ್ಕೆ ಹೋಗ್ಬೇಕಾಗಿರ್ತಾ ಇತ್ತು. ಜಾಸ್ತಿ ನೀರ್ ಕುಡಿಯೋದ್ರಿಂದ ಏನಾಗುತ್ತಪ್ಪ ಅಂದ್ರೆ ಮೋಷನ್ ರೆಗ್ಯುಲರ್ ಇರುತ್ತೆ. ಹಾಗಾಗಿ ಬಾಣಂತಿಯರು ಪ್ರತಿದಿನ ಮೋಷನ್ ಮಾಡಕ್ಕೆ ಬಯಲಿಗೆ ಹೋಗೋದು ಸೂಕ್ತ ಅಲ್ಲ ಅಂತ ಅವರು ಜಾಸ್ತಿ ನೀರ್ನ ಕೊಡ್ತಾ ಇರ್ಲಿಲ್ಲ. ಆದ್ರೆ ಇವಾಗ ಹಾಗಲ್ಲ, ಪ್ರತಿಯೊಂದ್ ಮನೇಲೂ ಟಾಯ್ಲೆಟ್ ರೂಮ್ ಇದ್ದೇ ಇರುತ್ತೆ. ಹಾಗಾಗಿ ನಮ್ ಬಾಡಿನ ನಾವು ಹೈಡ್ರೇಟ್ ಆಗಿ ಇಟ್ಕೋಬೇಕು. ಡಿಹೈಡ್ರೇಟ್ ಆಗಿ ಇಟ್ಕೊಂಡ್ರು ಕೂಡ ನಮ್ಮ ತ್ವಚೆನೂ ಒಣಗುತ್ತೆ, ಮತ್ತೆ ನಮ್ಮ ಕೂದಲು ಸಹ ಉದ್ರೋ ಆ ಸಂಭವ ಇರುತ್ತೆ. Next vitamin D. Vitamin D ಯಾವ್ದ್ಯಾವ್ದ್ರಲ್ಲಿ ಇರುತ್ತಪ್ಪ ಅಂದ್ರೆ ಸೂರ್ಯನ ಕಿರಣಗಳಲ್ಲಿ ವಿಟಮಿನ್ ಡಿ ಇರುತ್ತೆ. ಮತ್ತೆ ಎಗ್, ಮೊಟ್ಟೆನಲ್ಲಿ ವಿಟಮಿನ್ ಡಿ ಹೇರಳವಾಗಿರುತ್ತೆ. Next fish, tuna fish, salmon fish, ಆ ಮತ್ತೆ ಸಿ ಫಿಶು, ಫ್ಯಾಟಿ ಫಿಶು, ಇದ್ರಲ್ಲೆಲ್ಲ ವಿಟಮಿನ್ ಡಿ ರಿಚ್ ಆಗಿರುತ್ತೆ. ನೆಕ್ಸ್ಟ್ ಡೈರಿ ಪ್ರಾಡಕ್ಟ್ಸ್ ಅಲ್ಲಿ ಅಂದ್ರೆ cow milk, cheese, paneer, butter, ನೆಕ್ಸ್ಟು ಆಲ್ಮಂಡ್ ಆಯಿಲ್ಲು, ಮತ್ತೆ ಸಿರಿಲ್ಸು, ಸೋಯಾ ಆಯಿಲ್ಸು, ಇದ್ರಲ್ಲೆಲ್ಲ ವಿಟಮಿನ್ ಡಿ ಹೇರಳವಾಗಿದೆ. Next vitamin E. Vitamin E ಯಾವ್ದ್ಯಾವ್ದ್ರಲ್ಲಿ ಇರುತ್ತಪ್ಪ ಅಂದ್ರೆ ಸ್ವಿಸ್ ಕಾರ್ಡು, ಅಪಾರ ಅಸ್ಪರಾಗಸ್ಸು, ಪಾಲಕ್ ಸೊಪ್ಪು, ಆಲಿವ್, ಮತ್ತೆ sweet pepper, next butternut squash, broccoli, ಕೆಂಪು ಮೆಣಸಿನ್ಕಾಯಿ. ಮತ್ತೆ ಇನ್ನ ವಿಟಮಿನ್ ಇ ರಿಚ್ ಇರೋ ಫ್ರೂಟ್ಸ್ ಗಳನ್ನ ತಗೊಂಡ್ರೆ mango, kiwi fruit, red berry, black berry, blue blueberries. Next vitamin E rich nuts, hazel nuts, almond, peanut, Brazil nuts. Next vitamin C rich ಇರುವಂತ ಫುಡ್ಸು. ಈಗ ವೆಜಿಟೇಬಲ್ಸ್ ತಗೊಂಡ್ರೆ ಆ ಕಾಲಿಫ್ಲವರು, ಪೊಟ್ಯಾಟೊ, ಟೊಮ್ಯಾಟೊ, ಲೆಮನ್ನು, ಇದ್ರಲ್ಲೆಲ್ಲ ವಿಟಮಿನ್ ಸಿ ರಿಚ್ ಇರುತ್ತೆ. ನೆಕ್ಸ್ಟ್ ಫ್ರೂಟ್ಸ್ ಅಲ್ಲಿ ತಗೊಂಡ್ರೆ ಕಿವಿ ಫ್ರೂಟು, ಮ್ಯಾಂಗೋ, ಆರೆಂಜು, ಮೋಸಂಬಿ ಹಣ್ಣು, ಇದ್ರಲ್ಲೆಲ್ಲ ವಿಟಮಿನ್ ಸಿ ರಿಚ್ ಆಗಿರುತ್ತೆ. ಈಗ ಬಾಣಂತಿಯರಿಗೆ ನಾವು ಸಾಮಾನ್ಯವಾಗಿ ಶೀತ ಆಗುತ್ತೆ ಅಂತ ಪೊಟ್ಯಾಟೋಸ್ ಅಂದ್ರೆ ಆಲೂಗೆಡ್ಡೆನ ಕೊಡಲ್ಲ. ಅದ್ರ ಬದಲಾಗಿ ಸ್ಟೋರ್ಗಳಲ್ಲಿ ವಿಟಮಿನ್ ಸಿ ಸಪ್ಲಿಮೆಂಟ್ರಿ ಟ್ಯಾಬ್ಲೆಟ್ಸ್ ಅದನ್ನು ಕೂಡ ತಗೋಬಹುದು. Next omega three fatty acid. Omega three fatty acid ಯಾವ್ದಾದ್ರಲ್ಲಿ ಇರುತ್ತಪ್ಪ ಅಂದ್ರೆ ಫಿಶು, ಎಗ್ಗು, ಮತ್ತೆ ಪಾಲಕ್ ಸೊಪ್ಪು, ನಟ್ಸು ಮತ್ತೆ ಸೀಡ್ಸ್ ಅಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಹೇರಳವಾಗಿರುತ್ತೆ. ಇದಿಷ್ಟು ಬಾಣಂತಿಯರಲ್ಲಿ ಕೂದಲುದ್ರಕ್ಕೆ ಕಾರಣ ಏನು ಮತ್ತೆ ಅದನ್ನ ಹೇಗೆ ಪರಿಹಾರ ಮಾಡ್ಕೊಳ್ಳೋದು ಅಂತ ನಾನ್ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇದ್ರಲ್ಲಿ ನೀವು ಗಾಬರಿ ಆಗೋ ಅಗತ್ಯ ಏನಿರಲ್ಲ. ನೀವು ಆಲ್ರೆಡಿ ಗರ್ಭಾವಸ್ಥೆಯಲ್ಲಿ ಪೋಷಕಾಂಶ ಯುಕ್ತ ಆಹಾರನ ಸೇವಿಸಿರ್ತೀರ, ಹಾಗಾಗಿ ಏನು ತೊಂದ್ರೆ ಆಗಲ್ಲ. ಮತ್ತೆ ನೀವೇನಾದ್ರೂ ಇದನ್ನ ನೆಗ್ಲೆಕ್ಟ್ ಮಾಡಿದ್ರೆ, ನಾನು ಅವಾಗ್ಲೇ ನಿಮ್ಗೆ ತೋರಿಸ್ದಂಗೆ ವಿಡಿಯೋ ವಿಡಿಯೋದಲ್ಲಿ ಅವಾಗ್ಲೇ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ದಂಗೆ ಹೇರ್ ಫಾಲಿಕಲು ಮತ್ತೆ ಅದು ಬೆಳೆಯಲ್ಲ, ಇದರಿಂದ ಪರ್ಮನೆಂಟ್ ಹೇರ್ ಹೇರ್ ಲಾಸ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ನೆಗ್ಲೆಕ್ಟ್ ಮಾಡದೆ ಪೋಷಕಾಂಶಯುಕ್ತ ಆಹಾರನ, ಅದ್ರಲ್ಲೂ ನೀವು ಹೇರ್ ಗ್ರೋತ್ ಆಗಕ್ಕೆ ಯಾವ ರೀತಿ ಏನೇನ್ ಆಹಾರ ಅಂತ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ, ಆ ಆಹಾರನ ನೀವು ಫಾಲೋ ಮಾಡಿದ್ರೆ ಈ ಹೇರ್ ಲಾಸ್ ಆಗೋ ಸಮಸ್ಯೆನ ಬಾಣಂತಿಯರಲ್ಲಿ ನೀವು ನಿವಾರಣೆ ಮಾಡ್ಕೋಬಹುದು. ಮತ್ತೆ ನಾನು ಹೇರ್ ಲಾಸ್ ಆಗಿ ಕೂದ್ಲು ಉದ್ರೋ ಕೂದ್ಲು ಉದ್ರೋಗಿದ್ರೆ ಆ ಅದಕ್ ಅದನ್ನ ಹೇಗೆ ಹೇರ್ ಗ್ರೋತ್ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ನಿಮ್ಗೆ ವಿಡಿಯೋ ಮಾಡಿ ಹಾಕಿದ್ದೀನಿ. ಮನೆ ಮದ್ದಾಗಿ ಹೇಗೆ ನಾವು ಗುಣಪಡಿಸ್ಕೋಬಹುದು ಕೂದ್ಲು ಉದ್ರೋ ಸಮಸ್ಯೆನ, ಮತ್ತೆ ಕೂದ್ಲು ಉದ್ರೋಗಿರೋ ಜಾಗದಿಂದ ಹೊಸ ಕೂದ್ಲು ಬೆಳೆಯಕ್ಕೆ ಯಾವ್ಯಾವ ಮನೆ ಮದ್ದನ್ನ ಯೂಸ್ ಮಾಡ್ಬೋದು ಅನ್ನೋದನ್ನ ನಾನ್ ನಿಮ್ಗೆ ಹಳೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋನ ನೀವು ನೋಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.